ಶಿವಮೊಗ್ಗ ಜಿಲ್ಲೆಯ ಮುಸವಳ್ಳಿ ಗ್ರಾಮದ ರೈತ ನಾರಾಯಣ ಭಟ್ ಗೋವಿನ ಸಗಣಿ, ಗಂಜಲ ಮತ್ತು ತುಪ್ಪ, ಮೊಸರು ಸೇರಿದಂತೆ ವಿವಿಧ ಧಾನ್ಯಗಳನ್ನು ಬಳಸಿಕೊಂಡು ನವಾಮೃತ ಎಂಬ ಸಾವಯವ ಗೊಬ್ಬರವನ್ನು ತಯಾರಿಸುವ ಮೂಲಕ ಎಲ್ಲರ ಗಮನ ಸೆಳೆದಿದ್ದಾರೆ. ಕೃಷಿ ಜೊತೆಗೆ ಹೈನುಗಾರಿಕೆಯನ್ನು ನಡೆಸುತ್ತಿರುವ ಅವರು ಸಾವಯವ ಕೃಷಿಯಲ್ಲಿ ಯಶಸ್ವಿಯಾಗುವ ಮೂಲಕ ಸುತ್ತಲಿನ ರೈತರಿಗೆ ಮಾದರಿಯಾಗಿದ್ದಾರೆ. ರಾಸಾಯನಿಕ ಮುಕ್ತವಾಗಿ ಕೃಷಿ ನಡೆಸಬೇಕೆಂಬ ಉದ್ದೇಶದಿಂದ ತಮ್ಮಲ್ಲಿರುವ ದೇಸಿ ಉತ್ಪನ್ನಗಳನ್ನು ಬಳಸಿಕೊಂಡು ನವಾಮೃತವನ್ನು ತಯಾರಿಸಿ ತಮ್ಮ ಕೃಷಿ ಭೂಮಿಗೆ ಸಿಂಪಡಿಸುವ ಮೂಲಕ ಕಡಿಮೆ ಭೂಮಿಯಲ್ಲಿ ಹೆಚ್ಚಿನ ಇಳುವರಿ ಪಡೆದಿರುವುದು ವಿಶೇಷವಾಗಿದೆ.
ಈ ಸಾವಯವದಲ್ಲಿ ನನಗೆ ಮೊದಲಿಂದ ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತಿತ್ತು.
ಈ ಕುರಿತು ದೂರದರ್ಶನದೊಂದಿಗೆ ರೈತ ನಾರಾಯಣ ಭಟ್, ಕಡಿಮೆ ವೆಚ್ಚದಲ್ಲಿ ಹಾಗೂ ಕಡಿಮೆ ಭೂಮಿಯಲ್ಲಿ ಸಾವಯವ ಕೃಷಿ ಮಾಡುವ ಮೂಲಕ ಯಶಸ್ವಿಯಾಗಬಹುದು.
ಯಾವುದೇ ಕೆಮಿಕಲ್ ಇಲ್ಲ. ಮತ್ತು ನವಾಮೃತ ಅನ್ನೋದನ್ನು ಒಂದು ಭತ್ತದ ಬೆಳೆಗಳಿಗೆ ಒಂದು ಮೂರು ಸಾರಿ ಸ್ಪ್ರೇ ಮಾಡ್ತೇವೆ.
ಗೋವಿನ ಉತ್ಪನ್ನಗಳನ್ನು ಹಾಗೂ ಧಾನ್ಯಗಳನ್ನು ಬಳಸಿಕೊಂಡು ವಿವಿಧ ರೀತಿಯ ಸಾವಯವ ಗೊಬ್ಬರಗಳನ್ನು ತಯಾರಿಸಬಹುದಾಗಿದೆ.
ಅದರಿಂದ ಹುಲುಸಾದ ಬೆಳೆ ಬರುತ್ತೆ. ಮತ್ತು ನಮ್ಮ ಕೊಟ್ಟಿಗೆ ತೋಟದ ನೀರು ಅದ್ಭುತವಾದ ಒಂದು ಶಕ್ತಿ ಇರ್ತದೆ. ಅದನ್ನು ಸಹಿತ ಭತ್ತದ ಬೆಳೆಗೆ ಅಲ್ಲಲ್ಲಿ ಕೊಟ್ಟು ಉತ್ತಮ ಇಳುವರಿಯನ್ನು ಮಾಡಿದ್ದೀವಿ.
ನವಾಮೃತದಿಂದ ಕಡಿಮೆ ಭೂಮಿಯಲ್ಲಿ ಹಾಗೂ ಕಡಿಮೆ ವೆಚ್ಚದಲ್ಲಿ ಉತ್ತಮ ಫಸಲು ಪಡೆಯಬಹುದಾಗಿದೆ ಎಂದು ಮಾಹಿತಿ ನೀಡಿದರು.
ಹಲಗ ಅಂತ ಮುಂತಾದ ಮೂಲ ತಳಿ ಭತ್ತಗಳನ್ನು ಬೆಳೆದು ನಾವು ಅತ್ಯುತ್ತಮವಾದ ಕೃಷಿಯಲ್ಲಿ ತೊಡಗಿಕೊಂಡಿದ್ದೀವಿ ಅನ್ನೋ ಸಮಾಧಾನ ನಮಗಿದೆ. ಇವಾಗ ಈ ಆರ್ಗ್ಯಾನಿಕ್ ಕೃಷಿಗೆ ಮೊದಲು ಅತ್ಯುತ್ತಮ ಸ್ಪಂದನೆ ಸಿಗಬೇಕು ಈ ನವಾಮೃತ.
ಕೃಷಿಕ ರಾಘವೇಂದ್ರ, ರೈತ ನಾರಾಯಣ ಭಟ್ ಅವರು ಸಂಶೋಧಿಸಿರುವ ನವಾಮೃತದಿಂದ ಭೂಮಿಯ ಫಲವತ್ತತೆ ಕಾಪಾಡುವುದರೊಂದಿಗೆ ಹೆಚ್ಚಿನ ಇಳುವರಿ ಪಡೆಯಬಹುದಾಗಿದೆ ಎಂದು ತಿಳಿಸಿದರು.
ಮುಸವಳ್ಳಿ ನಾರಾಯಣ ಭಟ್ ಅವರು ನವಾಮೃತವನ್ನು ಬಹಳ ಚೆನ್ನಾಗಿ ತಯಾರು ಮಾಡ್ತಾರೆ. ಅದರಿಂದ ನನಗೆ ಪ್ರೇರಣೆಯಾಗಿ ಅವರನ್ನು ನಾನು ಅವರ ಗ್ರಾಹಕ ಕಾಯಂ ಅವರಿಂದ ಅದನ್ನು ಖರೀದಿ ಮಾಡಿ ನನ್ನ ಭತ್ತದ ಭತ್ತದ ಕೃಷಿಯಲ್ಲಿ ಸ್ಪ್ರೇ ಮೂಲಕ ಮತ್ತು ಗಿಡದ ಬುಡಗಳಿಗೆ ನೀಡುವ ಮೂಲಕ ನಾನು ಅದನ್ನು ಬಳಸ್ತೀನಿ.
ನಾನು ಈ ನಾರಾಯಣ ಭಟ್ ಅವರಿಂದ ನವಾಮೃತ ತಗೊಂಡು ನನ್ನ ಜಮೀನಿಗೆ ಉಪಯೋಗಿಸಿದೆ.
ಮತ್ತೋರ್ವ ಕೃಷಿಕ ಶ್ರೀಕಾಂತ್, ನವಾಮೃತ ಗೊಬ್ಬರವನ್ನು ಎಲ್ಲ ರೈತರು ತಯಾರಿಸಬಹುದಾಗಿದೆ.
ಇದರಿಂದ ಒಳ್ಳೆಯ ಇಳುವರಿ ಬರ್ತದೆ.
ಇದರ ಬಳಕೆಯಿಂದ ಭೂಮಿಯ ಫಲವತ್ತತೆ ಹೆಚ್ಚಾಗಲಿದೆ ಎಂದರು.
ಸುಮಾರು ಒಂದು ಎರಡು ಎರಡೂವರೆ ಅಡಿಕೆ ತೋಟಕ್ಕೆ ನಾನು ಅದನ್ನೇ ಫುಲ್ ನವಾಮೃತನೇ, ನಾ ಬೇರೆ ಏನೂ ಹಾಕೋದಿಲ್ಲ. ಇನ್ನು ಸಗಣಿ ಗೊಬ್ಬರ ಬಿಟ್ಟರೆ ಈ ನವಾಮೃತ, ಇದೆರಡರಿಂದ ನಾನು ಬೆಳೆ ಬೆಳಿತೀನಿ, ಒಳ್ಳೆ ಬೆಳೆ ಬರ್ತದೆ. ವಿಶೇಷತೆ ಅಂದರೆ ಯಾವಾಗಲೂ ಗಿಡ ಹಸಿರಿರ್ತದೆ. ನಾವು ನವಾಮೃತ ಹಾಕಿ ಹದಿನೈದು ದಿವಸಕ್ಕೆ ಅದ್ರದ್ದು ನಮಗೆ ಏನು ಪ್ರಯೋಜನ ಗೊತ್ತಾಗ್ಬಿಡ್ತದೆ. ಹಸಿರಾಗಿರ್ತದೆ. ಇಳುವರಿ ಮಾಮೂಲು ಇಳುವರಿಗಿಂತ ಜಾಸ್ತಿನೇ ಇಳುವರಿ ಬರ್ತದೆ. ನಾವು ಕೆಮಿಕಲ್ ಏನು ಹಾಕಿ ಮಾಡ್ತೀವಿ, ಕೆಮಿಕಲ್ ಒಂದು ಸರಿ ಕೆಮಿಕಲ್ ಹಾಕಿದರೆ ಒಂದು ಇಳುವರಿ ಬರ್ತದೆ, ಹೋಗ್ಬಿಡ್ತದೆ. ಇದರಿಂದ ಇಳುವರಿ ಅಲ್ಲಿ ಯಾವಾಗಲೂ ಒಂದೇ ನಮೂನೆ ಇಳುವರಿ ಇರ್ತದೆ.